kabir sahab ಹೇಳ್ತಾರೆ, ಜಗತ್ತಿನಲ್ಲಿ ನಾಲ್ಕು ತರಹದ ರಾಮರಿದ್ದಾರೆ. ಉಳಿದ ಮೂವರಿಗಂತೂ ಎಲ್ರೂ ಹಿಡಿದುಕೊಳ್ಳುತ್ತಾರೆ. ಮನುಷ್ಯ ರೂಪದ ರಾಮ ಎಲ್ರಿಗೂ ಗೊತ್ತಿದ್ದಾನೆ. ಅವನು ಮೊದಲ ಹಂತದ ರಾಮ, ದಶರಥನ ಮಗ. ಎರಡನೇ ರಾಮ ಅವನು ಪ್ರಕೃತಿಯಾಗಿ ಹರಡಿಕೊಂಡಿದ್ದಾನೆ. ಮೂರನೇ ರಾಮ ಯಾರು? ಯಾರು ಪ್ರತಿಯೊಬ್ಬ ಮನುಷ್ಯನಲ್ಲಿ ಅಹಂವೃತ್ತಿಯಾಗಿ ಕುಳಿತಿದ್ದಾನೋ ಅವನು. ನಾಲ್ಕನೇ ರಾಮ ಅಸಲಿಯಾದವನು. ಆದರೆ ಜಗತ್ತು ಮೊದಲನೇ ರಾಮನಲ್ಲೇ ಸಿಕ್ಕಾಕಿಕೊಂಡಿರುತ್ತೆ. ಯಾರು ನಾಲ್ಕನೇ ರಾಮನಿದ್ದಾನೋ ಅವನು ನಿರ್ಗುಣ ನಿರಾಕಾರ ಬ್ರಹ್ಮ. ದೀಪಾವಳಿ ನಿಜವಾದ ನಾಲ್ಕನೇ ರಾಮನ ಹಬ್ಬ ಯಾಕಾಗಬಾರದು ಹೇಳಿ? ನಾವು ನಿಜವಾದ ರಾಮನ ಅಂದ್ರೆ ಯಾರು ಅತ್ಯುನ್ನತ ರಾಮನಿದ್ದನೋ ಅವನ ದೀಪಾವಳಿಯನ್ನು ಯಾಕೆ ಆಚರಿಸಬಾರದು? ಈಗ ನೀವು ಶ್ರೀರಾಮಚಂದ್ರನನ್ನು ವ್ಯವಹಾರದ ಅಂದ್ರೆ ಪ್ರಾಕ್ಟಿಕಲ್ ರೂಪದಲ್ಲಿ ಮನೆಗೆ ಹೇಗೆ ಕರೆದುಕೊಂಡು ಬರಬೇಕಂತ ಯೋಚಿಸಿ. ಅದೇ ವಾಸ್ತವಿಕ ದೀಪಾವಳಿ. ಈ ಮಾತು ತುಂಬಾ ಕಷ್ಟ ಅನಿಸ್ತಿದೆಯಾ? ಹಾಯ್ರಾಮಕ್ಕ ಪಕ್ಕದವರು ಏನಂತಾರಂತ ಹೆದರಿಕೆ ಆಗ್ತಿದೆಯೇನಾ? ನಮ್ಮ ಮಾರುಕಟ್ಟೆ ಸಂಸ್ಕೃತಿಯ ಬದಲಿಗೆ ಶ್ರೀರಾಮನ ದೀಪಾವಳಿಯನ್ನ ಆಚರಿಸಿ, ಚೆನ್ನಾಗಿರುತ್ತೆ.